ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಸಮಸ್ತರಿಗೂ ಶಿವಸ್ವಾಮಿ ಗುರುಜಿಯ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ವಿಶೇಷವಾಗಿ ನಮಗೆ ಕಷ್ಟಗಳು ದೂರ ಆಗಬೇಕು, ಹಾಗೆ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸಬೇಕು, ಭೂಮಿಯ ವಿಚಾರದಲ್ಲಿ ತಾವು ಗೆಲುವನ್ನು ಸಾಧಿಸಬೇಕು. ಅನೇಕ ರೀತಿಯಾಗಿರ್ತಕ್ಕಂಥ ನಾನು ಕೆಲಸಗಳನ್ನು ಮಾಡಿಕೊಂಡೆ, ಜಯಗಳು ಸಿಗ್ತಾ ಇಲ್ಲ, ಇನ್ನೇನು ಹತ್ರ ಬರ್ತಾ ಇದೆ ಗುರುಗಳೇ, ಯಾವುದೇ ಆದಂಥ ಫಲಗಳು ಸಿಗ್ತಾ ಇಲ್ಲ, ಭೂಮಿಯ ವಿಚಾರದಲ್ಲಿ ನನಗೆ ಸಮಸ್ಯೆ ಇದೆ, ಅನೇಕರು ನನಗೆ ಬಾಧೆಯನ್ನು ಕೊಡ್ತಾ ಇದ್ದಾರೆ, ನನಗೆ ಆಸ್ತಿ ಬರಬೇಕು, ಅಥವಾ ನನ್ನ ಆಸ್ತಿ ಖರೀದಿ ಮಾಡಿದ್ಯಾ ಅಲ್ಲಿ ಸಮಸ್ಯೆ ಬರ್ತಾ ಇದೆ, ಆಸ್ತಿ ತಗೊಂಡಿದ್ದೀವಿ ಯಾರೋ ತರಲೆ ತಾಪತ್ರಯಗಳನ್ನು ಮಾಡ್ತಾ ಇದ್ದಾರೆ, ಅಥವಾ ನನ್ನ ಆಸ್ತಿಯಲ್ಲಿ ದಾ ಮತ್ತೊಬ್ಬರು ಬಂದು ಆ ಮೂಗು ತೂರಿಸ್ತಾ ಇದ್ದಾರೆ, ಆರೋಗ್ಯದಲ್ಲಿ ಸಮಸ್ಯೆ ಇದೆ. ಇಂಪಾರ್ಟೆಂಟಾಗಿ ನಾನು ತಿಳಿಸ್ತಕ್ಕಂಥದ್ದು ಶತ್ರುಬಾಧೆ. ಈ ಶತ್ರುಬಾಧೆಗೋಸ್ಕರ ವಿಶೇಷವಾಗಿರ್ತಕ್ಕಂಥ ಯಂತ್ರ ನಮ್ಮಲ್ಲಿ ಸಿಗ್ತದೆ. ತಾವು ಯಂತ್ರವನ್ನು ಆರಾಧನೆ ಮಾಡೋದ್ರಿಂದ ಇವೆಲ್ಲ ಸಮಸ್ಯೆಗಳನ್ನು ದೂರ ಮಾಡ್ಬೋದು. ಆ ಯಂತ್ರ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ನಮ್ಮಲ್ಲಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಶಕ್ತಿಯನ್ನು ತುಂಬಿ ಅಷ್ಟೋತ್ತರಗಳನ್ನು ಮಾ ಪಠಿಸಿ ತಾಯಿ ದುರ್ಗಾದೇವಿಯ ಆಶೀರ್ವಾದದ ಮೇರೆಗೆ Baglamukhi yantraವನ್ನು ನಾವು ಕೊಡ್ತೇವೆ. ಈ Baglamukhi yantraದ ಆರಾಧನೆ ವಿಶೇಷವಾಗಿ ಪಾರ್ವತಿಯ ಹನ್ನೊಂದನೇ ಅವತಾರದ ಯಂತ್ರ, ಅವತಾರಿಣಿ Baglamukhi ಅಂತ ಹೇಳಿದ್ವಿ. ಈ Baglamukhi ನಿಜವಾಗ್ಲೂ ನಾವು ಎಷ್ಟು ಸಾತ್ವಿಕತೆ ಆ ಒಂದು ಕಷ್ಟದಲ್ಲಿ ಆರಾಧನೆಯನ್ನು ಮಾಡ್ತೀವೋ, ನಮ್ಮ ಜಾತಕದಲ್ಲೂ ಸಹಿತವಾಗಿ ನಾವು ಸರಿಯಾದಂಥ ಸನ್ಮಾರ್ಗಿಗಳಾಗಿದ್ದು ನಮಗೆ ಪದೇ ಪದೇ ಕಷ್ಟಗಳು ಪ್ರಾಪ್ತಿಯಾಗ್ತಿದೆ, ಜೊತೆಗೆ ಅನ್ನೋನ್ ಪರ್ಸನ್ನಿಂದ ಸಮಸ್ಯೆಗಳು ಬರ್ತಾ ಇದೆ, ಶತ್ರುಗಳ ಬಾಧೆ ಇದೆ, ನಮ್ಮಲ್ಲಿ ಕೈಯಲ್ಲಿ ಶಕ್ತಿ ಇಲ್ಲ ಗುರುಗಳೇ ಹೋರಾಟ ಮಾಡಲಿಕ್ಕೆ, ಹಣ ಬಲ ಇರ್ತಕ್ಕಂಥವನು ಹೇಗಾದರೂ ಹೋರಾಟವನ್ನು ಮಾಡ್ತಾನಲ್ವ, ಆದರೆ ಹಣ ಬಲ ಇಲ್ಲದಲೇ ಇರ್ತಕ್ಕಂಥವನು ಏನು ಮಾಡ್ತಾನೆ, ಈ ರೀತಿಯಾದಂಥ baglamukhi yantraವನ್ನು ಇಟ್ಕೊಂಡು ಹಣಬಲವಿರಲಿ ಜೊತೆಗೆ ಮತ್ತೊಂದು ಬಲ ಇಲ್ಲದಲೇ ಇರಲಿ, baglamukhi yantra ನಿಮಗೆ ಶತ್ರು ವಿನಾಶ. ಯಾರ್ಯಾರು ಈ ಲ್ಯಾಂಡ್ ಲಿಟಿಗೇಷನಲ್ಲಿದ್ದೀರೋ ಅಥವಾ ಯಾರ್ಯಾರು ಕಷ್ಟಗಳನ್ನು ಎದುರಿಸ್ತಾ ಇದ್ದೀರೋ, ಸಾಲಗಳನ್ನು ಎದುರಿಸ್ತಾ ಇದ್ದೀರೋ, ನಿಜವಾಗ್ಲೂ baglamukhi yantra ನಿಮಗೆ ಸಾತ್ವಿಕವಾಗಿರ್ತಕ್ಕಂಥ ಸನ್ಮಾರ್ಗವನ್ನು ಕೊಡೋದ್ರಲ್ಲಿ ಎರಡು ಮಾತೇ ಇಲ್ಲ. ನಾನು ಇದರಿಂದ ಅಷ್ಟೈಶ್ವರ್ಯ ಬರುತ್ತೆ, ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ ಅಂತಕ್ಕಂಥದ್ದು ಹೇಳಿಲ್ಲ. ಯಾರು Baglamukhi ತಾಯಿಯ ಆರಾಧನೆ ಯಂತ್ರದ ಮೂಲಕವನ್ನು ಮಾಡ್ತಾರೋ ಅವರ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ.
ಶತ್ರು ವಿನಾಶ ಆಗ್ತಕ್ಕಂಥದ್ದಿರುತ್ತೆ. ಭಾಳ ವಿಶೇಷವಾಗಿ ನಮ್ಮಲ್ಲಿ ನೋಡಿ, ಇದು ತಾಮ್ರದಿಂದ ಮಾಡಿರ್ತಕ್ಕಂಥದ್ದು ಯಂತ್ರ. ಇದಕ್ಕೆ ನಾವು ಫ್ರೇಮನ್ನು ಹಾಕಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ, ಪೂಜಾ ಕೈಂಕರ್ಯಗಳನ್ನು ಮಾಡಿ, ಷೋಡಶೋಪಚಾರ ಪೂಜೆ ಅಭಿಷೇಕಗಳನ್ನು ಮಾಡಿ, ಪ್ರಾಣ ಪ್ರತಿಷ್ಠಾಪನೆಗಳನ್ನು ಮಾಡಿ ನಿಮಗೆ ನಾನು ತ ನಾವು ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಇದು ನಿಮಗೆ ಶತ್ರು ವಿನಾಶವನ್ನು ಮಾಡೋದ್ರ ಜೊತೆಗೆ ಖಂಡಿತವಾಗಿ ನಿಮ್ಮ ಸಮಸ್ಯೆ ನಿಮ್ಮ ಸಮಸ್ಯೆಗಳಿಗೆ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರ ಸಿಗ್ತದೆ. ಜೊತೆಗೆ ಮಂತ್ರ ಬಹಳ ಮುಖ್ಯ. ಕೆಂಪು ಪುಷ್ಪಗಳಿಂದ ಪೂಜೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಅಕ್ಷತ ಸಮೇತವಾಗಿ ಕೆಂಪು ಅಕ್ಷತೆಗಳಿಂದ ತಾವು ಪೂಜೆ ಮಾಡೋದ್ರಲ್ಲಿ ವಿಶೇಷವಾಗಿರ್ತಕ್ಕಂಥ ಪರಿಹಾರ. ಜೊತೆಗೆ ಮಂತ್ರ ಓಂ ರೀಂ baglamukhi ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿಂ ವಿನಾಶಯ ರೀಂ ಓಂ ಸ್ವಾಹ. ಓಂ ರೀಂ baglamukhi ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿಂ ವಿನಾಶಯ ರೀಂ ಓಂ ಸ್ವಾಹ. ಈ ಮಂತ್ರಗಳಿಂದ ತಾಯಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರ ಆಗುತ್ತೆ, ಸಾಲದ ಸಮಸ್ಯೆ ದೂರ ಆಗ್ತದೆ, ಶತ್ರು ವಿನಾಶ ಆಗ್ತದೆ, ಭೂಮಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ, ಅನೇಕ ರೀತಿಯ ರೋಗ ರುಜಿನಗಳು ಕಡಿಮೆ ಆಗ್ತಕ್ಕಂಥಿರುತ್ತೆ. ಆರರ ಸ್ಥಾನದ ಫಲಗಳು, ಆರರ ಸ್ಥಾನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ನಿಜವಾಗ್ಲೂ ನಿಮಗೆ ಸಮಸ್ಯೆಯನ್ನು ಕಡಿಮೆ ಮಾಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಮಂತ್ರ ಬಹಳ ಮುಖ್ಯವಾಗಿ ಹೇಳಬೇಕಾಗ್ತದೆ. ಬೆಳಗ್ಗೆ ಮತ್ತು ಸಾಯಂಕಾಲ ತಾವು ಮುಖವನ್ನು ತೊಳೆದಾದರೂ ಪರವಾಗಿಲ್ಲ, ಬೆಳಗ್ಗೆ ಹೊತ್ತು ಸ್ನಾನ ಮಾಡ್ತಕ್ಕಂಥ ಪದ್ಧತಿ ಇದ್ದರೆ ಸ್ನಾನ ಮಾಡಿಕೊಂಡು ತಾವು ಮಂತ್ರವನ್ನು ಹಾಗೆ ಕೆಂಪು ಪುಷ್ಪಗಳಿಂದ, ಕೆಂಪು ಅಕ್ಷತೆಗಳಿಂದ ಈ ತಾಯಿಯನ್ನು ಆರಾಧನೆ ಮಾಡೋದಲ್ಲಿ ಖಂಡಿತವಾಗಿ ವಿಶೇಷ ಫಲಪ್ರಾಪ್ತಿಯಾಗುತ್ತೆ. ಅನೇಕ ರೀತಿಯಾದಂಥ ಕಷ್ಟಗಳು ದೂರ ಆಗುತ್ತೆ. ಖಂಡಿತವಾಗಿ ಈ ಒಂದು ನಿಮ್ಮ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಭಾಳ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ. ಜೊತೆಗೆ ತಾವು ಇದನ್ನೆಲ್ಲರಿಗೂ ಶೇರ್ ಮಾಡಿ, ನಿಮಗೆ ಬೇಕಾದಲ್ಲಿ ನಮ್ಮ ನಂಬರ್ಗೆ ರಿಜಿಸ್ಟರ್ ಮಾಡಿಕೊಳ್ಳಿ, ಯಂತ್ರವನ್ನು ಆರ್ಡರ್ ಕೊಡಿ. ಹಂಡ್ರೆಡ್ ಪರ್ಸೆಂಟ್ ನಾವು ನಿಮಗೆ ವಿಧಿವಿಕ್ತವಾಗಿ ಈ ಯಂತ್ರವನ್ನು ತಲುಪಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.